ನನ್ನ ಹೆಸರು ಗಂಗಾ ದೊಡ್ಮನಿ ಅಂತ ಹೇಳಿ. ನಾನು ಆಶಾ ಕಾರ್ಯಕರ್ತೆಯಾಗಿ ಆಶಾ ಕಾರ್ಯಕರ್ತೆಯಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಅಳಿಗಾಡ್ಬೇಡ್ರಿ. ಕೊಟ್ಬಿಡ್ರಿ ಅದನ್ನ.
ಆ, ನಮ್ಮ ಮೇಲೆ ಮಲ್ಲಮ್ಮ ಮೇಡಮ್ ಆಯ್ತು, ಜಯಶ್ರೀ ಮೇಡಮ್ ಆಯ್ತು, ಪ್ರಶ್ವ ಮೇಡಮ್ ಆಯ್ತು, ಆಮೇಲೆ ಭುವನೇಶ್ವರಿ ಮೇಡಮ್ ಆಯ್ತು. ಇನ್ನು ಉಳ್ಕಿದ ಆಶಾ ಮೆಂಟರ್ಗಳಿಗೆ ಏನ್ ತೆಗ್ದಿದಾರಲ್ರಿ, ನಮಗ ಅವ್ರೆಲ್ಲಾ ಬೇಕ್ರಿ. ಅವ್ರು ನಮ್ ಬ್ಯಾಕ್ ಸಪೋರ್ಟ್ ಇದಾರೆ. ಅವರಿಂದ ನಾವು ಇಷ್ಟ್ ಮುಂದ್ ಬಂದಿದೀವಿ, ಅವರಿಂದ ಕಲ್ತಿದೀವಿ. ದರ್ವಂದಕ್ಕೂ ನಮ್ಗ ಅವ್ರ ಬೇಕೇ. ಪೇಮೆಂಟ್ ಆಯ್ತು, ಯಾವ್ದಕ್ಕೆ ಆಯ್ತು, ಬಹಳ ಸಪೋರ್ಟ್ ಮಾಡಿದ್ದಾರೆ ನಮ್ಗ. ಅವ್ರ ಮೇಡಮ್ ಅವ್ರು ತೆಗೆದ್ರ ನಮ್ಗೆ ಆಗಂಗಿಲ್ರಿ, ನಾವು ಕೆಲಸ ಮಾಡೋದಿಲ್ಲ ಯಾರು ಆಶಾಗಳು. ಇದ್ರ ಮ್ಯಾಗ ನೀವು ಇಷ್ಟ ಹೇಳಿ ನಾ ಎಲ್ಲಾ ಆಶಾ ಕಾರ್ಯಕರ್ತೆಯಿಂದ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ಅವ್ರ ಮೇಡಮ್ ಅವ್ರಿಗೆ ಹೊಳ್ಳಿ ಅವ್ರಿಗೆ ತಗೋಬೇಕೆಲ್ಲ. ಮೇಡಮ್ ಅವ್ರಿಗೆ ಎಷ್ಟ್ ಮಂದಿ ತೆಗ್ದಿರ್ಲ ಅವ್ರಿಗೆಲ್ಲ ಆಶಾ ಮೆಂಟರ್ ನಮ್ಗೆ ಅವರೇ ಬೇಕು. ಬೇರೆದವ್ರು ಅಂದ್ರೆ ನಾವು ಒಪ್ಪಕ್ ಸಾಧ್ಯ ಇಲ್ಲ ಇದ್ರಾಗಲೇ. ಅದ್ರ ಸಂಬಂಧ ನಮ್ಗೆ ಎಲ್ಲದಕ್ಕೂ ದರ್ವಂದಕ್ಕೂ ಪೇಮೆಂಟ್ ಆಯ್ತು, ಎಲ್ಲದಕ್ಕೂ ಆಯ್ತು, ನಮ್ ಬ್ಯಾಕ್ ಸಪೋರ್ಟ್ ಆಗಿ ನಮ್ ನಿಂತಿರೋದು ರ- ಮಲ್ಲಮ್ಮ ಮೇಡಮ್ ಆಯ್ತು, ಜಯಶ್ರೀ ಮೇಡಮ್ ಆಯ್ತು, ಭುವನೇಶ್ವರಿ ಮೇಡಮ್, ಪ್ರಶಿಭಾ ಮೇಡಮ್, ಇವ್ರೆಲ್ರು ನಮ್ಗ್ ಬೇಕು. ಇವ್ರಿಗೆ ತಗೋಬೇಕು. ಇವ್ರ ಜಾಗಕ್ಕೆ ಬೇರೆದವ್ರು ತಗೊಳಕ್ ನಾವ್ ಅವಕಾಶ ಕೊಡಂಗಿಲ್ಲ. ಇಷ್ಟ ಇಷ್ಟ ಇದ ಮನವಿ ಮಾಡ್ಕೋತಾ ಇದೀವಿ. ಇಷ್ಟಕ್ಕೆ ನೀವು ತಗೊಂಡ್ರ ಸರಿ. ಇದ್ರಲಿಂದ್ರ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಾಕು ಎಲ್ಲಾ ಆಶಾ ಕಾರ್ಯಕರ್ತರು ಅವ್ರ ಸಪೋರ್ಟ್ಗೆ ನಾವು ಯಾವತ್ತೂ ಇರ್ತೀವಿ. ಅವ್ರು ನಮಗ್ ಬೇಕೇ ಬೇಕು.
ನಿಮ್ಮ ಹೆಸರು?
ಗಂಗಾ ದೊಡ್ಮನಿ.
ತಾಲೂಕು ಆಶಾ ಮೆಂಟರಾಗಿ ಕಾರ್ಯನಿರ್ವಹಿಸಕತ್ತೀನಿ ನಾನು. ಇಲ್ಲಿಗೆ ಎಷ್ಟು ಹದಿನೈದು ವರ್ಷ, ಹದಿನಾರು ವರ್ಷ ಆಯ್ತು ನಾವು ವರ್ಕ್ ಮಾಡಕತ್ತಿ. ನಾವು ಇಪ್ಪತ್ತೊಂದು ದಿನ ಆಶಾಗಳಿಗೆ ಟ್ರೈನಿಂಗ್ ಕೊಟ್ಟು ತಿರ್ಗಾ ನಾವು ಇದರಲ್ಲೇ ಒಂದು ಸ್ಟಾಫ್ ನರ್ಸ್ ಕೊಡ್ತೀನಿ ಅಂತ ಹೇಳಿ ಮೊದಲು ತೊಗೊಂಡಿದ್ರು. ಆಮೇಲೆ ಆ, ಅಂದ್ರೆ ಮೂರು ದಿನ ವಾರದಲ್ಲಿ ಮೂರು ದಿನ ಕ್ಲಿನಿಕಲ್ ಡ್ಯೂಟಿ, ಮೂರು ದಿನ ಫೀಲ್ಡ್ ಡ್ಯೂಟಿ ಅಂತ ಹೇಳಿತ್ತು ವರ್ಕ್. ಬಟ್ ಅವ್ರ ಸ್ಟೇಟಿಂದನೇ ನಮ್ದು ಗೈಡ್ಲೈನ್ ಚೇಂಜ್ ಮಾಡಿದ್ರಿ. ಇಲ್ಲ, ಪೂರ್ತಿಯಾಗಿ ನೀವು ಆಶಾ ಮೆಂಟರಾಗೆ ಕೆಲಸ ಮಾಡಬೇಕು, ಅವ್ರು ಸಪೋರ್ಟಿವ್ ಆಗಿ ಸೂಪರ್ವಿಸನ್ ಮಾಡ್ಬೇಕಂತ ಹೇಳಿ ಹೇಳಿ ಅವ್ರು ಗೈಡ್ಲೈನ್ ಚೇಂಜ್ ಮಾಡಿದ್ರು. ಅದೇ ಪ್ರಕಾರ ನಾವು ಇಷ್ಟು ಹದಿನೈದು ಹದಿನಾರು ವರ್ಷಗಳ ಗಟ್ಲೆ ಮಾಡ್ಕೊಂಡ್ ಬಂದೀವ್ರಿ. ಅದೇ ರೀತಿ ನಾವು H B N C training, H B C training, ಪ್ರತಿಯೊಂದು ಏನೇ ಟ್ರೈನಿಂಗ್ ಬಂದ್ರು ಆಶಾಗಳ್ದು ಅದು ನಾವೇ ಕೊಡ್ತೀವ್ರಿ ಮೆಂಟರ್ಸ್ಗಳು. ಹಂಗಾಗಿ ಮತ್ತೆ ಈಗ ಸಡನ್ಲಿ ಆಗಿ ನಮ್ಗೆ ಹಿಂಗ್ ತೆಗೆದು ಬೀದಿಗೆ ತರಿಸಿರ್ತಾರ. ಮತ್ತೆ ಈಗ ನಮ್ಮ ಮುಂದೆ ಜೀವನ ಹೆಂಗ್ ಮಾಡ್ಬೇಕು ಏನಿಲ್ಲ. ಈಗ ಸ್ಟಾಫ್ ನರ್ಸ್ ಕೊಡ್ತಾರಂದ್ರು ನಮ್ಗೆ ಪ್ರಾಕ್ಟೀಸ್ ಇರಲ್ಲ, ಸಡನ್ಲಿ ಹೋಗಿ ಕೆಲಸ ಕಲಿಯಕ್ಕೂ ಆಗಂಗಿಲ್ಲ. ಹಂಗಾಗಿ ನಾವು ಆಶಾಗಳಿಗೆ ಸಪೋರ್ಟಿವ್ ಆಗಿ ಅವ್ರ ಪೇಮೆಂಟ್ ಆಗ್ಲಿ ಏನೇ ಆಗ್ಲಿ, ಅವ್ರ ಕೊಂದು ಕೊರತೆಗಳು ಏನೇ ಇದ್ರು ಕೂಡ ಅದು ನಾವೇ ಸಾಲ್ವ್ ಮಾಡ್ತೀವಿ. ಯಾರಿಗೂ ಅವ್ರ ಬಗ್ಗೆ ಯಾವುದೇ ಏನೇ ತೊಂದ್ರೆ ಬಂದ್ರು ಅದ್ ನಾವೇ ಬ ಅನ್ಭವಿಸ್ಬೇಕ್ರಿ. ಅವ್ರ ತೊಂದ್ರೆ ಕೇಳ್ಬೇಕಂದ್ರ ನಾವು ಆಶಾ ಮೆಂಟ್ರುಗಳಷ್ಟೇ ರೀ. ಅವ್ರ ಪೇಮೆಂಟ್ ಆಗಿಲ್ಲ ಅಂದ್ರೆ ನಾವೇ ಮಾತಾಡ್ಬೇಕು, ಅವ್ರ ಪೇಮೆಂಟ್ ಆಗಿಲ್ಲ ಅಂದ್ರೆ ನಾವೇ ಕೇಳ್ಬೇಕು. ಅವ್ರ ಆಬ್ಸೆಂಟ್ ಇದ್ರೆ ಅವ್ರಿಗೆ ಏನೇ ಸಮಸ್ಯೆ ಆದ್ರೂ ಕೂಡ ಅದಕ್ಕೆ ನಾವೇ ಸ್ಪಂದಿಸುವವರು ಆಶಾ ಮೆಂಟ್ರುಗಳು ರೀ. ಯಾವ ಅಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಯಾರೂ ಮಾಡಂಗಿಲ್ರಿ ಇದು. ಬಟ್ ನಾವು ಇಷ್ಟು ವರ್ಷ ಕೆಲಸ ಮಾಡ್ಕೊಂಡ್ ಬಂದೀವಿ. ಆಶೆಗಳಿಗೂ ತೊಂದರೆ ಆಗ್ಬಾರ್ದು, ನಮಗೂ ತೊಂದರೆ ಆಗ್ಬಾರ್ದು. ನಮ್ಗಿದೇ ಆಶಾ ಮೆಂಟ್ರ್ ಕೆಲಸ ಮುಂದುವರ್ಸ್ಬೇಕಂತ ಹೇಳಿ ನಾವು ಕಳಕಳಿಯಿಂದ ತಿಳ್ಕೊತೀವಿ.
ನಿಮ್ಮ ಹೆಸರು?
ಪ್ರಶಿಭಾ ಅಂತೇಳಿ.
ನಮಸ್ಕಾರ ಸರ. ನಾವು ಎರಡ್ ಸಾವಿರ ಎರಡ್ ಸಾವಿರ ಒಂಬತ್ತರಿಂದ ನಾವು ಎಂಟು ಎಂಟರಿಂದ ನಾವು ಇಪ್ಪತ್ತೊಂದು ದಿವಸ ಆಶಾ ಟ್ರೈನಿಂಗ್ ಅನ್ನು ನಾವು ನಮ್ಮ ಆಶಾ ಕಾರ್ಯಕರ್ತರಿಗೆ ಕೊಟ್ಟಿದ್ದೀವ್ರಿ. ಅಲ್ಲಿಂದ ಇಲ್ಲಿವರೆಗೂ ನಾ ಆಶಾ ಕಾರ್ಯಕರ್ತೆಯರಿಗೆ ಬೆನ್ನೆಲುಬಾಗಿ ಅವರು ಇನ್ಸೆಂಟಿವ್, ಟ್ರೈನಿಂಗು ಮತ್ತೆ ಎಲ್ಲಾ ರೀತಿಯು ಅವರಿಗೆ ನಾವು ರೀಚ್ ಆದಷ್ಟು ಉಳಿದ ಸ್ಟಾಫ್ ಯಾರು ರೀಚ್ ಆಗಕ್ ಆಗಲ್ಲ. ಅದೇ ರೀತಿಯಾಗಿ ನಮ್ಗೆ ಏಕಾಏಕಿ ಕರ್ನಾಟಕದ ಒಂದೂರ ತೊಂಬತ್ತೈದು ಆಶಾ ಮೆಂಟರ್ಸ್ನ ನಮ್ಮನ್ನ ತೆಗೆದು ಬೀದಿಗೆ ತಂದು ಇಟ್ಟಿದ್ದಾರೆ. ಮತ್ತೆ ಈಗ ನಮ್ಮನ್ನ ಮೆಂಟರ್ಸ್ ಆಗಿ ಮುಂದುವರ್ಸ್ಬೇಕಂತೇಳಿ ನಾನು ಡಿ ಸಿ ಸರ್ ಕಡೆ ಮನವಿ ಮಾಡ್ಕೋತೀನಿ. ಆ, ಈಗ ಆಶಾಸ್ಗೆ ಸಪೋರ್ಟಿವ್ ಆಗಿ ನಿಂತವ್ರೆ ನಾವು. ಹಾ ರೀ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲಮ್ಮ ಅಂತ.
ಇಂದು ಆ, ಆಶಾ ಮೆಂಟರ್ಸ್ ಕರ್ನಾಟಕ ರಾಜ್ಯದಲ್ಲಿ ಒಂದು ನೂರ ತೊಂಬತ್ತೈದು ಆಶಾ ಮೆಂಟ್ರನ್ನ ಏಕಾಏಕಿಯಾಗಿ ತೆಗೆದು ಹಾಕಿರ್ತಾರೆ. ಆದ್ರೆ ಆ ತೆಗೆದು ಹಾಕಿದಂತ ಆದೇಶದೊಳಗ ಏನೈತಪ್ಪ ಅಂತಂದ್ರ, ಮುಂದೆ ನಿಮ್ಗ ಶುಶ್ರೂಷಕೆಯಲ್ಲಿ ಖಾಲಿ ಇದ್ದ ಆ, ಖಾಲಿ ಇದ್ದ ಸ್ಥಾನಕ್ಕೆ ಏನದ ನೇಮಕ ಮಾಡಬಹುದಾಗ್ಯದ ಅಂತ ಹೇಳಿದಾರೆ. ಆದ್ರ ಆಶಾ ಮೆಂಟ್ರನ್ನ ನೇಮಕ ಮಾಡ್ಬೇಕಾದ್ರ ಕೆಲವೊಬ್ರು ಸ್ಟಾಫ್ ನರ್ಸ್ ಅಂತ ಆಗ್ಯಾರ, ಕೆಲವೊಬ್ರು ಎ ಎನ್ ಎಂ ಅಂತ ಮುಗಿಸಿದಾರ, ಕೆಲವೊಬ್ರು ಎಂ ಎಸ್ ಡಬ್ಲ್ಯೂ ಮೇಲೆ ಬಂದಾರ. ಆದ್ರ ಶುಶ್ರೂಷಕ ಯಾರು ಡಿಪ್ಲೊಮಾ ನರ್ಸಿಂಗ್ ಮುಗಿಸಿದಾರ ಅವ್ರಿಗೆ ಅಷ್ಟೇ ಶುಶ್ರೂಷಕ ಅನ್ವಯಿಸ್ತದೆ. ಇನ್ನ ಎ ಎನ್ ಎಂ ಕೋರ್ಸ್ ಮುಗಿಸಿದವ್ರಿಗೆ ಅಂತ ಆಶಾ ಮೆಂಟ್ರ ಹೊರಗೆ ಹೋಗೋದಾಗ್ತದ. ಮತ್ತ ಇನ್ನ ಎಂ ಎಸ್ ಡಬ್ಲ್ಯೂ ಮುಗಿಸಿದಂತವ್ರು ಅದಾರ ಅದ್ರಾಗ ಆಶಾ ಮೆಂಟ್ರ. ಅವರು ಏನದ ಶುಶ್ರೂಷಕ ಆಗ್ಲಕ್ ಬರೋದಿಲ್ಲ, ಅವರು ಹೊರಗೆ ಹೋಗ್ತಾರ. ಇವ್ರು ಈ ಸರ್ಕಾರ ಮಾಡಿದಂತ ಗೈಡ್ಲೈನ್ ಒಳಗ ನಿಖರವಾಗಿ ಎಲ್ಲರಿಗೂ ತೃಪ್ತಿಕರವಾದಂತ ಆದೇಶ ಅನ್ವಯಿಸೋದಿಲ್ಲ. ಅದ್ರ ಸಂಬಂಧ ಇವ್ರಿಗೆ ಏಕಾಏಕಿ ತೆಗೆದು ಹಾಕೋದ್ರಿಂದ ಅಂತ ಅನ್ವಯಿಸಲಾರ್ದಂತ ಏನ್ ಆಶಾ ಮೆಂಟ್ರ ಅದಾರ, ಅವರನ್ನೇ ನಂಬಿದಂತ ಅವ್ರ ಕುಟುಂಬ ಬೀದಿ ಪಾಲಾಗುವಂತ ಪರಿಸ್ಥಿತಿ ಬರ್ತದ. ಅದ್ರ ಸಂಬಂಧ ಸರ್ಕಾರ ಇನ್ನೊಂದ್ಸಲ ಇವ್ರಿಗೆ ಅವಕಾಶ ಕೊಟ್ಟು ಇವರನ್ನೇ ಮುಂದುವರ್ಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅದ. ನಮ್ದು ಮನವಿ ಅದ ಸರ್ಕಾರಕ್ಕೆ, ನಮ್ದು ಮನವಿ, ನಮ್ಮ ಸಂಘಟನೆ ಮುಖಾಂತರ ಒತ್ತಾಯ ಮಾಡ್ತೇವೆ.
ಒಂದ್ ವೇಳೆ ಒಪ್ಪಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ?
ಒಪ್ಲಿಲ್ಲ ಅಂತಂದ್ರೆ ನಾವು ಎಲ್ಲಾರು ಹೋರಾಟ ಮಾಡಕ್ ವಿಚಾರ ಮಾಡ್ತೇವೆ.
ಉಗ್ರ ಹೋರಾಟ ಮಾಡ್ತೀವಿ.
ಹಾ.
ನಿಮ್ಮ ಹೆಸರು ಹೇಳಿ.
Srinath Hosakote, N H M ನೌಕರ ಸಂಘ, ವಿಜಯಪುರ.
ನಮ್ಮ ಎಲ್ಲರೂ ಆ, ಆಶಾ ಕಾರ್ಯಕರ್ತರು ಮತ್ತು ಎಲ್ಲ ಆಶಾ ಕಾರ್ಯಕರ್ತರು ಇಪ್ಪತ್ತು ವರ್ಷಗಳಿಂದ ಇವರು ಅಲ್ಲಿ ಸಿವಿಲ್ ಹಾಸ್ಪಿಟಲ್ದಲ್ಲಿ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ಕೊತ ಬಂದಿದ್ದಾರೆ. ಇವರು ಇಪ್ಪತ್ತು ವರ್ಷಗಳ ಕೆಲಸ ಮಾಡ್ಕೊತ ಬಂದ್ರು ಇವರಿಗೆ ಒಂದು ಸರಿಯಾಗಿ ಪೇಮೆಂಟ್ ಮಾಡೋದಿಲ್ಲ. ಸರಿಯಾಗಿ ಇವರಿಗೆ ಜವಾಬ್ದಾರಿ ಅನ್ನೋದು, ಇವ್ರಿಗೆ ಜವಾಬ್ದಾರಿ ಅನ್ನೋದು ಅವ್ರಿಗೆ ಒಟ್ಟು ಜವಾಬ್ದಾರಿನ ಅವರೇ ತಗೋತಾರೆ. ಇವ್ರು ಸುಮ್ಮನೆ ತಿರುಗಾಡೋದು ಅಟ್ಟೆ ಕೆಲಸ ಇವ್ರದ್ದು. ಅದಕ್ಕಾಗಿ ಇದಕ್ಕ ಇವರು ಏನು ಮಲ್ಲಮ್ಮ ತಿಳಿಸಿದ ಏನು ಅವರು ಏನು ಇಲ್ಲಾರ್ದೇ ಅವ್ರಿಗೆ ಜವಾಬ್ದಾರಿಯಿಂದ ಹೊರಗೆ ತೆಗೆದಿದ್ದಾರೆ. ಅದಕ್ಕೆ ಅಕಸ್ಮಾತ್ ಅವರು ಒಳ್ಳೆ ಅವರು ವಾಪಸ್ ತಗೊಳ್ಳಿಲ್ಲಪ್ಪ ಅಂದ್ರೆ ನಾವು ಇನ್ನ ಇಷ್ಟೇ ಆರೋಗ್ಯ ಆಶೆ ಆಶಾ ಕಾರ್ಯ- ಕಾರ್ಯಕರ್ತರಲ್ಲ, ಇನ್ನೂ ಇಷ್ಟಕ್ಕಿಂತ ಹೆಚ್ಚಿನ ಸಂಖ್ಯೆಯಾಗಿ ಕೂಡಿ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಂತ ಹೇಳಿಸಿದ ನಾವು ಒಂದು ವಿಷಯದಾಗ ಇವ್ರ ಆಶಾ ಕಾರ್ಯಕರ್ತರು ಆ, ಏನೋ ಅವರು ಕೊರೋನಾ ಟೈಮ್ನಾಗ ಏನ್ ಮಾಡ್ಯಾರ ಅನ್ನೋದು ಅವ್ರಿಗೆ ಗೊತ್ತದ ಕೊರೋನಾ ಟೈಮ್ನಾಗ. ಹೀಗಾಗಿ ಚಂದ ಆಶಾ ಕಾರ್ಯಕರ್ತರು ಎಲ್ಲರೂ ಕೂಡಿ ಆ ಮಲ್ಲಮ್ಮ ಅವ್ರಿಗೆ ಅವ್ರಿಗೇನು ನೌಕರಿಯಿಂದ ತೆಗೆದಿದಾರಲ್ಲ, ಅವ್ರು ವಾಪಸ್ ತಗೋಬೇಕಂತ ಹೇಳಿ ಚಂದ ಕಳಕಳಿಯಿಂದ ನಾವು ಕೇಳ್ಕೊತೀವಿ. ರಮೇಶ್ ಕೌಲಿಗೆ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯಾಧ್ಯಕ್ಷ.
ಇವರು ಆಶಾ ಮೆಂಟರ್ಸ್ ಅಂತ ಅದಾರ ಸರ್. ಆಶಾ ಮೆಂಟರ್ಸ್ ಒಂದು ನೂರ ತೊಂಬತ್ತೈದು ಅದಾರ ಸರ್ ಎಂಟರ್ ಸ್ಟೇಟ್ನೊಳಗೆ. ಆ ಒಂದು ನೂರ ತೊಂಬತ್ತೈದು ಜನ ಇವರು ಹದಿನೆಂಟರಿಂದ ಇಪ್ಪತ್ತು ವರ್ಷ ಆಯ್ತು ಸರ್ ಕೆಲಸ ಮಾಡ್ಲಕತ್ತು. ಇವ್ರನ್ನ ಏಕಾಏಕಿ ಕೆಲಸದ ಮೇಲೆ ತೆಗೆದು ಹಾಕ್ಯಾರ ಸರ್. ಅದ್ರ ಸಂಬಂಧ ಇವ್ರ ಕುಟುಂಬ ಎಲ್ಲ ಬೀದಿಗೆ ಬರ್ತದೆ ಸರ್. ಅದ್ರ ಸಂಬಂಧ ಏನು
ಇಪ್ಪತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಅವ್ರು ಮಾಡ್ಕೋತೆ ಬಂದಾರ ಸರ್ ಕೆಲಸ. ನಾನು ಇಪ್ಪತ್ತು ವರ್ಷದಿಂದ ಅವ್ರು ಕೊರೋನಾ ಟೈಮ್ನಾಗ ಏನೇನು ಅವ್ರು ಅವರು ಇವ್ರ ಹೆಲ್ತ್ ಏನೇನು ಅನ್ನೋದು ಎಲ್ಲರಿಗೂ ಗೊತ್ತೈತಿ ವಿಷಯನ. ಅದಕ್ಕೆ ಈಗ ದಿಢೀರ ತೆಗೆದು ಹೋದ್ರಪ್ಪ ಅಂತಂದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು ಸರ್ ಈಗ? ಅದಕ್ಕೆ.
ಸರ್ಕಾರಕ್ಕೆ ಮನವಿ ಕೊಟ್ಟಿವಿ ಸರ್. ನಿಮ್ಮ ಮುಖಾಂತರ ಏನದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮನವಿ ಕೊಟ್ಟಿವಿ. ಅದಕ್ಕೆ ಇವ್ರನ್ನ ಆಶಾ ಮೆಂಟರ್ಸ್ ಯಥಾಸ್ಥಿತಿಯಲ್ಲಿ ಮುಂದುವರ್ಸ್ಬೇಕಂತ ನಮ್ಮ ಕೋರಿಕೆ ಸರ್.
ಇಲ್ಲಿ ನೋಡಿರಿ, ಈ ಕಡೆ ನೋಡಿರಿ ಎಲ್ಲರೂ. Okay sir, thank you.